ನಮಸ್ಕಾರ ಆತ್ಮೀಯ ಮತದಾರ ಬಂಧುಗಳೇ. ಇದೇನಿದು ನಮಸ್ಕಾರ ಆತ್ಮೀಯ ವೀಕ್ಷಕರೇ ಅನ್ನೋ ಬದಲಿಗೆ ನಾನು ಮತದಾರ ಬಂಧುಗಳಂತೆ ಕರೆದಿದ್ದೇನೆ. ಮೇಲಾಗಿ ಈ ಒಂದು ರಾಜಕಾರಣಿಯ ವೇಷ ಹಾಕಿಕೊಂಡು ನಾನೇನು ಎಲೆಕ್ಷನ್ಗೆ ನಿಂತಿದ್ದೇನೆ ಅನ್ನೋ ಪ್ರಶ್ನೆ ಮೂಡಬಹುದು. ಯೋಚಿಸಬೇಡಿ, ನಾನೇನು ಎಲೆಕ್ಷನ್ ನಿಲ್ಲೋದಿಲ್ಲ. ಯಾಕಂದರೆ ಎಲೆಕ್ಷನ್ ನಿಲ್ಲೋದು ನಮ್ಮಂಥ ಸಾಮಾನ್ಯರಿಗೆ ಅಸಾಧ್ಯದ ಮಾತು. ಆದರೆ ನಾನು ನನ್ನಂಥ ಸಾಮಾನ್ಯರಿಗೆ ಒಂದಿಷ್ಟು ಕಿವಿಮಾತನ್ನು ಹೇಳುವ ಕುರಿತಾಗಿ ಈ ಒಂದು ವಿಡಿಯೋನ ಮಾಡಿದ್ದೇನೆ. ನಿಮ್ಮ ಓಟು ಯಾರಿಗೆ? ನೋಟು ಕೊಟ್ಟವರಿಗೆ. ಅಂದರೆ ನಾನು ಸಣ್ಣವನಿದ್ದಾಗ ಹಳ್ಳಿಗಳಲ್ಲಿ ಈ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಆಯಾ ಪಕ್ಷದವರು ಈ ರೀತಿ ಮೈಕ್ ಹಿಡ್ಕೊಂಡು ಕೂಗ್ತಾ ಇದ್ರು, ನಿಮ್ಮ ಓಟು ಯಾರಿಗೆ, ನಿಮ್ಮ ಓಟು ಇಂಥವರಿಗೆ ಅಂತೇಳಿ ಅವರು ಹೇಳ್ತಾ ಇದ್ರು. ನಾವು ನಮ್ಮ ಓಟು ನೋಟು ಕೊಟ್ಟವರಿಗೆ ಅಂತೇಳಿ ನಾವು ಕೂಗ್ತಾ ಇದ್ವು. ಆವಾಗಿನ ಕಾಲದಲ್ಲಿ 5 ರೂಪಾಯಿ ನೋಟಿತ್ತು, ಅದು ಹಸಿರು ಬಣ್ಣದ್ದಾಗಿತ್ತು. ಆ ನೋಟನ್ನು ಕೊಟ್ಟವರಿಗೆ ಓಟ್ ಹಾಕ್ತಾ ಇದ್ರು. ಇವತ್ತು ಏನು ಪರಿಸ್ಥಿತಿ ಬದಲಾಗಿಲ್ಲ. ಇವತ್ತು ಸಹಿತ ಜನ ನೋಟಿಗಾಗಿ, ಹೆಂಡಕ್ಕಾಗಿ ಮತ್ತು ಹಲವಾರು ಆಮಿಷಗಳಿಗಾಗಿ ಓಟ್ ಹಾಕ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ಇದಕ್ಕಾಗಿ ಇರುವಂತಹ ಹಲವಾರು ಕಾನೂನಿನ ವಿಷಯಗಳ ಕುರಿತಾಗಿ, ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳ ಕುರಿತಾಗಿ ನಾನು ಇನ್ನೊಂದು ವಿಡಿಯೋ ಮಾಡಿ ಅದರಲ್ಲಿ ಗಂಭೀರವಾದಂಥ ವಿಷಯಗಳನ್ನು ತಿಳಿಸಿಕೊಡಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈ ಚುನಾವಣೆ ಸಂದರ್ಭದಲ್ಲಿ ನನಗೆ ಹುಟ್ಟುವಂಥ ವಿಚಾರಗಳು, ಪ್ರಶ್ನೆಗಳು, ಅವುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೇನೆ. ಈ ಚುನಾವಣೆ ಕುರಿತಾಗಿ ಈಗಾಗಲೇ ಇರುವಂಥ ನಿಯಮಾವಳಿಗಳ ಪ್ರಕಾರ ಪ್ರತಿಯೊಬ್ಬ ಉಮೇದುವಾರ ಗರಿಷ್ಠ 28 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಬಹುದು. ಅದಕ್ಕಿಂತ ಹೆಚ್ಚಿಗೆ ಅವರು ಖರ್ಚು ಮಾಡೋಕ್ಕೆ ಅವಕಾಶ ಇಲ್ಲ ಅನ್ನೋದನ್ನ ಕಾನೂನಿನೊಳಗಿದೆ. ಆದರೆ ಕೋಟ್ಯಾಂತರ ರೂಪಾಯಿಗಳನ್ನು ಸುರಿದಾಗ ಮಾತ್ರ ಒಬ್ಬ ಕ್ಯಾಂಡಿಡೇಟು ಆರಿಸಿ ಬರುವಂಥ ಪರಿಸ್ಥಿತಿ ಇವತ್ತಿನ ದಿವಸಗಳಲ್ಲಿ ಇದೆ ಅಂತ ತಮಗೆ ಗೊತ್ತಿದೆ. ರಾಜಕಾರಣಿಗಳು ಪ್ರಾಮಾಣಿಕವಾಗಿದ್ದು ಯಾವುದೇ ಹಣ ಖರ್ಚು ಮಾಡದೆ ಆರಿಸಿ ಬರುವಂಥದ್ದು ಸನ್ನಿವೇಶ ಇವತ್ತಿಲ್ಲ. ಜನನೂ ಸಹಿತ ಆಮಿಷಗಳಿಗೆ ಒಳಗಾಗಿ ಓಟ್ ಹಾಕುವಂಥ ಪರಿಸ್ಥಿತಿ ಇರುವಾಗ ಪ್ರಾಮಾಣಿಕವಾದಂಥ ವ್ಯಕ್ತಿಗಳು ಹಣ ಖರ್ಚು ಮಾಡದೆ ಆರಿಸಿ ಬರುವಂಥ ಪರಿಸ್ಥಿತಿ ಇಲ್ಲ. ಹೀಗಾಗಿ ರಾಜಕಾರಣಿಗಳು ಅನಿವಾರ್ಯವಾಗಿ ಕೋಟ್ಯಾಂತರ ರೂಪಾಯಿಯನ್ನ ಚುನಾವಣೆಯಲ್ಲಿ ಸುರಿದು ತದನಂತರ 5 ವರ್ಷಗಳ ಅವಧಿಯಲ್ಲಿ ತಾವು ಖರ್ಚು ಮಾಡಿದಂಥ ಹಣವನ್ನು ಮರಳಿ ಪಡೆಯೋದಕ್ಕೆ ಅದಕ್ಕೆ 10 ಪಟ್ಟು ಗಳಿಸುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಾರೆ. ಅದಕ್ಕಾಗಿ ಹಲವಾರು ಹಗರಣಗಳು, ಅವ್ಯವಹಾರಗಳು ಆಗ್ತಾ ಇರ್ತವೆ. ಇವೆಲ್ಲ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಇದನ್ನು ನಾನು ವಿಶೇಷವಾಗಿ ಹೇಳುವಂಥದ್ದು ಏನಿಲ್ಲ. ಆದರೆ ಈ ಜನರನ್ನ ಜಾಗೃತಿ ಮಾಡಬೇಕಾದಂಥ ಮಾಧ್ಯಮಗಳು ಅವು ಎಷ್ಟರ ಮಟ್ಟಿಗೆ ಕಾರ್ಯ ನಿರ್ವಹಿಸ್ತಿವೆ ಅನ್ನೋದನ್ನ ಎಲ್ಲರೂ ಗೊತ್ತಿರುವಂಥ ವಿಷಯ. ಇದರ ಕುರಿತಾಗಿ ಮೊನ್ನೆ ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು ಸಹಿತ ಖೇದವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾವು ದಿನ ಬೆಳಗಾದ್ರೆ ಟಿವಿಯಲ್ಲಿ ನೋಡ್ತಿರ್ತೀವಿ, ಇದೊಂದು ಚುನಾವಣೆ ಅನ್ನೋದು ಒಂದು ರೀತಿಯ ಯುದ್ಧ. ಇವರು ರಾಜಕಾರಣಿಗಳು ಪರಸ್ಪರ ಯುದ್ಧ ಮಾಡುವ ವೀರ ಸೇನಾನಿಗಳು ಅಥವಾ ಕೌರವ ಪಾಂಡವರು ಅನ್ನೋ ರೀತಿಯಲ್ಲಿ ಅವರನ್ನ ಬಿಂಬಿಸ್ತಾ ಇರ್ತಾರೆ. ಅವರಿಗೆ ಹಲವಾರು ರೀತಿಯ ವಿಶೇಷಣಗಳನ್ನ ಕೊಟ್ಟು ಅವರನ್ನ ಹೊಗಳ್ತಾ ಇರ್ತಾರೆ. ಆದರೆ ಆ ರಾಜಕಾರಣಿಗಳು ಮಾತ್ರ ಪರಸ್ಪರರನ್ನ ಕೇವಲವಾಗಿ ಕೀಳುಮಟ್ಟದ ಶಬ್ದಗಳನ್ನ ಬಳಸಿ ಮಾತಾಡುವುದನ್ನ ನಾವು ನೋಡ್ತಿರ್ತೇವೆ. ಅವು ಪ್ರಾಣಿ ಪಕ್ಷಿಗಳನ್ನ ಸಹಿತ ಅವರು ಹೋಲಿಸಿ ಮಾತಾಡ್ತಿರ್ತಾರೆ. ಸೊ ಇದೆಲ್ಲ ನಾವು ಮನೋರಂಜನೆಯಾಗಿ ತಿಳ್ಕೊಳ್ಬೇಕಾ ಅಥವಾ ಒಂದು ಗಂಭೀರ ಸಮಸ್ಯೆಯಾಗಿ ತಿಳ್ಕೊಳ್ಬೇಕಾ? ಇದು ಜನರಿಗೆ ಬಿಟ್ಟಂತ ವಿಷಯ. ಇವತ್ತು ಮಾಧ್ಯಮಗಳು ನಿಜವಾಗಿ ಜನರಿಗೆ ತಿಳಿಸಬೇಕಾದಂಥದ್ದು ವಿಷಯ ಏನು, ಇದಕ್ಕಾಗಿರುವಂಥ ನಿಯಮಾವಳಿಗಳೇನು, ಅವರ ಕರ್ತವ್ಯಗಳೇನು, ಹೊಣೆಗಾರಿಕೆಗಳೇನು, ಎಲ್ಲವನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿ ತಿಳಿಸ್ತೇನೆ. ಅದಕ್ಕಿಂತ ಮೊದಲಿಗೆ ಜನತೆ ಸಹಿತ ಪ್ರತಿಯೊಬ್ಬರು ಓಟ್ ಹಾಕ್ಬೇಕಾದ್ರೆ ಯಾವ ಒಂದು ಮಾನದಂಡ ಇಟ್ಟುಕೊಂಡು ಓಟ್ ಹಾಕ್ತಾರಂದ್ರೆ ನಿಜವಾಗಿಯೂ ವ್ಯಕ್ತಿಯ ಒಂದು ಅರ್ಹತೆಯನ್ನ ಯಾರೂ ಗಮನಿಸುವುದೇ ಇಲ್ಲ. ಪ್ರತಿಯೊಬ್ಬರು ತಮ್ಮ ಒಂದು ಪಕ್ಷದ ಆಧಾರದ ಮೇಲೆ ಓಟ್ ಹಾಕ್ತಾರೆ ಅಥವಾ ಏನು ಈಗಾಗಲೇ ಹೇಳಿದಂತೆ ಹಣ, ಹೆಂಡ, ಆಮಿಷಗಳಿಗೆ ಒಳಗಾಗಿ ಓಟ್ ಹಾಕ್ತಾರೆ ಮತ್ತು ಜಾತಿ ಧರ್ಮಗಳ ಆಧಾರದ ಮೇಲೆ ಓಟ್ ಹಾಕ್ತಾರೆ. ಆದರೆ ನಿಜವಾಗಿಯೂ ಅರ್ಹತೆ ಇರುವಂಥ ವ್ಯಕ್ತಿಯನ್ನ ಆರಿಸುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ರಾಜರ ಕಾಲದ ವ್ಯವಸ್ಥೆಯೊಳಗೆ ಏನಿತ್ತು ಅಂತಂದ್ರೆ ಯಥಾ ರಾಜ ತಥಾ ಪ್ರಜಾ ಅಂತಿತ್ತು. ರಾಜನಂತೆ ಪ್ರಜೆಗಳು ಇರ್ತಾ ಇದ್ರು. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಥಾ ಪ್ರಜಾ ತಥಾ ರಾಜ ಅಂತ ಹೇಳ್ಬೇಕಾಗ್ತದೆ. ಅಂದ್ರೆ ಪ್ರಜೆಗಳು ಯಾವ ರೀತಿ ಇರ್ತಾರೆ ಅದೇ ರೀತಿ ರಾಜರು ಹೊಂಡ್ತಾರೆ. ನಾವು ಆರಿಸುವಂತ ವ್ಯಕ್ತಿಗಳೇ ನಮ್ಮ ನಾಯಕರಾಗ್ತಾರೆ ಹೊರತಾಗಿ ಅವರಿಂದ ನಾವು ಜನರಾಗ್ತಾ ಇಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗ್ತದೆ. ಅದಕ್ಕೆ ಈ ರೀತಿ ರಾಜಕಾರಣಿಗಳನ್ನ ಅಥವಾ ಅನರ್ಹ ವ್ಯಕ್ತಿಗಳನ್ನ ಆರಿಸುವಲ್ಲಿ ನಮ್ಮ ಒಂದು ತಪ್ಪು ಬಹಳ ದೊಡ್ಡದಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕಾಗಿ ಕೆಲವೊಂದು ದಿವಸಗಳ ಹಿಂದೆ ಬರೆದಂತ ಒಂದೆರಡು ಕವನಗಳನ್ನ ಮತ್ತು ಒಂದು ಲೇಖನವನ್ನ ತಮಗೆ ಒಂದು ಹಾಸ್ಯ ರೂಪದಲ್ಲಿ ಇಲ್ಲಿ ನಾನು ಮಾಡುವಂತ ಪ್ರಯತ್ನ ಮಾಡ್ತೀನಿ. ನಾನು ಬರೆದಂತ ಒಂದು ಕವನ ಚುನಾವಣೆ. ಬಂದಿದೆ ಮತ್ತೆ ಹೊಸ ಚುನಾವಣೆ, ತಂದಿದೆ ಭರವಸೆಗಳ ಹೊಂಗಿರಣ, ಆಗುವುದಂತೆ ಬಡವರ ಕಲ್ಯಾಣ, ಒದಗಿಸಿ ಬಟವಾಡೆ ಬದಲಾವಣೆ. ಪಾರ್ಟಿ ಟಿಕೆಟ್ಗೆ ಕೋಟಿ ಕೋಟಿ ಸುರಿದು, ಓಟಿಗಾಗಿ ನೋಟಿನ ಹೊಳೆ ಹರಿದು, ಕುರುಡು ಕಾಂಚಾಣದ ಹುಚ್ಚದ್ದ ಕುಣಿತ, ಇದುವೇ ಇವರ ಮಾದರಿ ಪ್ರಜಾಪ್ರಭುತ್ವ. ಎಲ್ಲೆಲ್ಲೂ ಬಂಟಿಕ್ಸು, ಬ್ಯಾನರ್ಸು, ಪೆಂಡಾಲು, ಸಭೆ ಸಮಾರಂಭ, ಸಮಾವೇಶ, ರ್ಯಾಲಿ, ಮದುವೆ ಜಾತ್ರೆ ದಿಬ್ಬಣದ ಪರಿಯಲಿ, ಮುಂಡೆ ಮದುವೆಯಲ್ಲಿ ಉಂಡವನೇ ಜಾಣ. ನೋಟು ಕೊಟ್ಟವರಿಗೆ ಓಟು, ಬಂದು ಹೋಗಲು ಗಾಡಿ ಟಿಕೆಟು, ಹೊಟ್ಟೆಪಾಡಿಗೆ ಬಾಡೂಟು, ನಶೆಗೆ ಪಾಕೆಟು, ಮೇಲೆ ಮನರಂಜನೆಗೆ ಮಾತಿನ ಗಿಲೀಟು. ಓಟು ಹಾಕಿ ಮಲಗಿದರೆ ನಿದ್ದೆ ಕಣ್ತುಂಬ, ಮತ್ತೆ 5 ವರ್ಷ ಅವರಿಗಿಲ್ಲ ಚಿಂತೆ, ಬಡತನ ಬೇಗೆ ಎಲ್ಲ ನೀಗುವುದಂತೆ, ದರ್ಭೆ ಜನ ಸುಖಿನೋ ಭವಂತು. ಇದು ಚುನಾವಣೆ ಕುರಿತಾಗಿ ನಾನು ಬರೆದಂಥ ಕವನ. ಇಂಥ ವಿಷಯಗಳನ್ನು ನಾನು ಪತ್ರಿಕೆಯಲ್ಲಿ ಕೊಡುವಂಥ ಪ್ರಯತ್ನಗಳನ್ನು ಮಾಡಿದ್ದೇನೆ. ಆದರೆ ಪತ್ರಿಕೆಗಳು ಇಂಥ ವಿಷಯಗಳನ್ನು ಪ್ರಕಟ ಮಾಡುವುದಿಲ್ಲ. ಯಾಕಂದರೆ ಪತ್ರಿಕೆಯಲ್ಲಿ ಪ್ರಕಟ ಮಾಡಬೇಕಂದ್ರೂ ಸಹಿತ ಅಲ್ಲಿಯೂ ಸಹಿತ ಹಲವಾರು ಅವ್ಯವಸ್ಥೆಗಳಿದ್ದಾವೆ. ಅದರ ಬಗ್ಗೆ ನಾನು ಇವತ್ತು ಮಾತಾಡಕ್ಕೆ ಹೋಗೋದಿಲ್ಲ. ಆದರೆ ನನಗನಿಸಿದ್ದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ಇನ್ನೊಂದು ಕವನ ನಿಧಿ ಅಗೆದ JCB. ಈ ಒಂದು ಕವನ ಬರಿಬೇಕಾದ್ರೆ ನನಗೆ ಒಂದು ಬೇರೆ ಕವನದ ಒಂದು ಸ್ಫೂರ್ತಿ ಇತ್ತು. ಆ ಕವನ ಏನಿತ್ತಂದರೆ, ಒಂದು ನ್ಯಾಯಾಲಯದಲ್ಲಿ ನ್ಯಾಯ ಸಿಗುವುದಿಲ್ಲ ಅನ್ನೋ ಒಂದು ಭಾವನೆ ಏನಿದೆ ಆ ಕುರಿತಾಗಿ ಒಬ್ಬರು ಕವಿಗಳು ಬರೆದಂಥ ಕವನ ಇತ್ತು. ಅವರ ಹೆಸರು ನನಗೆ ನೆನಪಿಲ್ಲ ಆ ಕವಿಗಳದು. ನಾನು ಅವರ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿದೆ, ಆದರೆ ಅಲ್ಲಿ ಮಾಹಿತಿ ಸಿಕ್ಕಿಲ್ಲ. ಆದರೆ ಅವರ ಬರೆದಂಥ ಕವನ ಮೂಲ ಕವನ ಏನಿತ್ತಂದರೆ, ಕೊಲೆಯಾಗಿದೆ ಕೊಲೆಯಾಗಿದೆ ಅಂತ ಜನ ಮಾತಾಡ್ಕೊಳ್ತಾ ಇದ್ರು. ಅಲ್ಲಿ ಹೋಗಿ ನೋಡಲಾಗಿ ಅಗೆದು ತೆಗೆದಲಾಗಿ ಅಲ್ಲಿ ಸತ್ಯವೇ ಸತ್ಯ ಬಿದ್ದಿತ್ತು ಅಂತ ಹೇಳಿ ಹೇಳ್ತಾರೆ. ಅಂದರೆ ಆ ರೀತಿ ಒಂದು ಸತ್ಯದ ಸಮಾಧಿ ಆಗ್ತಾ ಇದೆ ಅನ್ನೋದನ್ನ ಅವರು ಒಂದು ವಿಷಾದವನ್ನು ವ್ಯಕ್ತಪಡಿಸಿ ಒಂದು ಕವನ ಬರೆದಿದ್ರು. ಅದೇ ರೀತಿ ಅದರಿಂದ ಸ್ಫೂರ್ತಿಗೊಂಡು ನಾನೊಂದು ಕವನ ಬರೆದಿದ್ದೇನೆ, ನಿಧಿ ಅಗೆದ JCB ಅಂತೆ. ಯಾರೋ ನಿಧಿ ಹೂತು ಸತ್ತಿರುವರೆಂಬ ಸುದ್ದಿ ಹರಡಿತು, JCB ಅವರು ಬಂದು JDS Congress BJP ಅಲ್ಲಲ್ಲ, ನಾಡನ್ನೆಲ್ಲ ಅಗೆದೆಗೆದು ಒಯ್ದರು ನಿಧಿಯನ್ನೆಲ್ಲ, ಕೊನೆಗೆ ಸಿಕ್ಕಿತ್ತು ಶವ, ಯಾರದ್ದೆಂದು ನೋಡಲು ಕಂಡಿತ್ತು ತನ್ನನ್ನೇ ಹೋಲುವ ಪಾಪಿ ಕನ್ನಡಿಗನ ಮುಖ. ಇನ್ನು ಒಂದು ಉತ್ತರ ಕನ್ನಡ ಶೈಲಿಯಲ್ಲಿ ಒಂದು ಲೇಖನವನ್ನು ಬರೆದಿದ್ದೇನೆ. ಇದು ನಮ್ಮ ಇವತ್ತಿನ ವಾಸ್ತವಿಕ ಸನ್ನಿವೇಶಕ್ಕೆ ಒಂದು ಕನ್ನಡಿಯಾಗಿ ಹಿಡಿಯುವಂಥ ಪ್ರಯತ್ನ ಇದರೊಳಗೆ ಮಾಡಿದ್ದೀನಿ. ನಾ ಹಿಂಗ ಹೇಳಾವ, ನೀವು ಇನ್ನೂ ಹಿಂಗ ಇರಾವ್ರೇನ? ಅನ್ಯಾಯ, ಅವ್ಯವಹಾರ, ಅಕ್ರಮ, ಭ್ರಷ್ಟಾಚಾರ, ಹಗರಣ ಅಂತ ಈ ಹುಚ್ಚು ಮಂದ್ಯಾಕ ಹೊಯ್ಕೊಂಡ ಸಾಯ್ತಾರೋ ತಿಳಿವಾತ. ಅಲ್ಲ, ಇವರಿಗೆ ಬ್ಯಾರೆ ಕೆಲಸ ಬೊಗ್ಸಿ ಇಲ್ಲೇನು? ಈ ರಾಜಕೀಯದವರ ಕಷ್ಟ, ರಾಜಕಾರಣಿಗಳ ಗೋಳ ಯಾವರ ಮಗಗ ತಿಳಿದೈತೇನು? ಹಿಂಗ ಮಾತಿಗೆ ಬಂದು ಹೇಳಾಕತ್ತೀನಿ, ತಪ್ಪು ತಿಳ್ಕೋಬೇಡ. ಮತ್ತ ಮೊನ್ನೆ ದೊಡ್ಡ ಹೋಟೆಲ್ನಾಗ ದೋಸ್ತಿ ಖಾತೆದಾಗ ಒಬ್ಬ ರಾಜಕೀಯದಾಗಿರೋ ಪುಣ್ಯಾತ್ಮರೊಬ್ರನ್ನ ಕೇಳಿನಿ, ನೀವು ಯಾವ್ದಾದ್ರ ಕಜಿ ಬಿಜಿ ಪಕ್ಷದಾಗ ಟಿಕೆಟ್ಗೆ ಟ್ರೈ ಮಾಡ್ರಲ್ಲ ಅಂತ. ಅಷ್ಟ ಕೇಳಿದ್ದ ತಡ ಬಿಚ್ಚಿಟ್ರ ನೋಡ ಬ್ರಹ್ಮಾಂಡ. ಅವ್ರಂತಾರ, MLA election ಅಂದ್ರೆ ಏನು ತಿಳ್ಕೊಂಡಿ ಹುಚ್ಚಪ್ಪ, ಕೊಂಡವಾಡದಾಗ ಎಮ್ಮಿ ಕೋನ ಕೊಂಡ್ಕೊಂಡಂಗ ಅಂತ ತಿಳ್ಕೊಂಡಿ ಏನ? ಕಮ್ಮಿತ್ ಕಮ್ಮಿ ಲೆಕ್ಕ ಹಾಕಿ ಹೇಳ್ದ ಅಂದ್ರು 25 ಕೋಟಿ ರೂಪಾಯಿ ಬೇಕಾಕ್ಯಾವ ಅಂದ್ರು. ಆಗ ನಾ ಅವರಿಗೆ ಸಮಾಧಾನ ಆಗಲಿ ಅಂತ ಅನ್ನಿ, ಅಲ್ಲ ಸುಮ್ಮನೆ ಟಿಕೆಟ್ ತಗೊಂಡು ಪಾರ್ಟಿ ಫಂಡ್ ಹೊಡ್ಕೊಂಡು ಗಪ್ಪ ಮನ್ಯಾಗ ಕುಂತ್ರೆ ಹೆಂಗ ಅನ್ನಿ. ಆಗ ಆ ಮನುಷ್ಯ ಮತ್ತಷ್ಟು ಗರಂ ಆಗಿ, ಪಾರ್ಟ್ಯಾವ್ರ ಏನು ಏಳ್ರಾಗ ಹುಟ್ಟ್ಯಾರ ಅಂತ ತಿಳ್ಕೊಂಡು ಏನು, ಅವರು ಸುಮ್ಮನೆ ರಿಕಾಮಿ ಮನುಷ್ಯಾಗ 1 ಕೋಟಿ ರೂಪಾಯಿ ಕೊಟ್ಟ ಮಲ್ಕೊಂಡು ಬಿಡೋಲ್ಲ, ಫಂಡ್ ಕೊಡೋ ಮೊದ್ಲ ನಮ್ಮ ಜಾತಕ ಹಿಡ್ಕೊಂಡ ನಮ್ಮ ಖಾನ್ದಾನಿ ಐನಾತಿ ಐದೇಶಿ ಎಲ್ಲ ತಕ್ಕೊಂತಾರ, ಫಂಡ್ ಕೊಟ್ಟ ಮ್ಯಾಲೆ ಇಬ್ಬರ ಮನುಷ್ಯರನ್ನ ನಮ್ಮ ಹಿಂದ ನಾಯಿಗತೆ ಚೂ ಬಿಡ್ತಾರ, ಬಯಲ್ ಕಡೆ ಹೋದ್ರು ಬಿಡುದಿಲ್ಲ, ಪಾತಾಳಕ್ಕೆ ಹೋದ್ರು ಬಿಡುದಿಲ್ಲ ಅಂದ್ರು. ಅವಾಗ ನಾ ಇನ್ನ ಮುಂದಕ್ಕೆ ಮಾತಾಡಿ ಮೆಟ್ಲೆ ಬಡಿಸ್ಕೊಳ್ಳೋದು ಬೇಡ ಅಂತ ತಣ್ಣಗಾದ್ನಿ.
ಆದ್ರ ಹಿಂದ್ಗಡೆ ನಾ ಒಬ್ಬವ ತಲಿ ಕೆರ್ಕೊಂಡು ಚಿಂತೆ ಮಾಡೀನಿ. ಅಲ್ಲ, ಒಬ್ಬ MLA ಆಗಾಕ 25 ಕೋಟಿ ರೂಪಾಯಿ ರೊಕ್ಕ ಖರ್ಚಾಗ್ತಾವಂದ್ರ ಒಂದು ಪಾರ್ಟಿ ಕಟ್ಟಾಕ ಎಷ್ಟು ಖರ್ಚು, ಕ್ಯಾಂಡಿಡೇಟ್ಗಳನ್ನ ಗೆಲ್ಸಾಕ ಎಷ್ಟು ಖರ್ಚು, ಅವ್ರನ್ನ ಕೊಂಡ್ಕೊಳಕ್ ಎಷ್ಟು ಖರ್ಚು, ಸರ್ಕಾರ ಮಾಡಾಕ ಎಷ್ಟು ಖರ್ಚು, ಸರ್ಕಾರ ಉಳಿಸ್ಕೊಂಡು ಹೋಗಾಕ ಎಷ್ಟು ಖರ್ಚು, ಹಿಂಗ ಲೆಕ್ಕ ಮಾಡಾಕತ್ನಿ. ನನ್ನ ತಲೆಯಾಗಿನ ಕೂದ್ಲು ಕಿತ್ತು ಬಂದರೂ ಖರೆ, ಆದ್ರ ಲೆಕ್ಕ ಮಾತ್ರ ಬಗಿನ ಇರಲಿಲ್ಲ. ಇಂಥದ್ರಾಗ ಈ ಹುಚ್ಚು ಜನ, ಅದ್ರಾಗ ಈ ಮಾಹಿತಿ ಹಕ್ಕಿನ ಹೋರಾಟಗಾರರು, ಸಕಾಲ ಹೋರಾಟಗಾರರು ಮತ್ತು ಈ ಭ್ರಷ್ಟಾಚಾರ ವಿರೋಧಿ ಆಂದೋಲನದವರು ಅಂತ ತಲೆ ಕೆಡಿಸ್ಕೊಂಡ ಮನಿ ಬಾಳೆ ಎಲ್ಲ ಬಿಟ್ಟ ತಿರುಗಾಡೋ ಮಂದಿಗೆ ಹೇಳಾವ್ರು ಕೇಳಾವ್ರು ಯಾರೂ ಇಲ್ಲೇನ? ಅದಕ್ಕೆ ಇವರಿಗೆ ರಾಜಕೀಯದವರು ತಾಕತ್ತಿದ್ರೆ ನೀವು ಎಲೆಕ್ಷನ್ ನಿಲ್ರಿ ನೋಡೋಣ ಅಂತ ಸವಾಲ್ ಹಾಕ್ಯಾರ. ಅದಕ್ಕ ಅಣ್ಣಾ ಹಜಾರ್ನಂತ ಮನುಷ್ಯನ ಹಜಾರ್ ಸಲ ವಿಚಾರ ಮಾಡಿ ಈ ರಾಡ್ಯಾಗ ಬೀಳಾಕ ನಾ ಒಲ್ಲೆ ಅಂದಾನ. ಅವ್ರನ್ನ ನೋಡಿ ತಿಳ್ಕೊಳ್ಳಿಲ್ಲ ಈ ಜನ. ಅಲ್ಲ, ನಾ ಬ್ಯಾಂಕ್ ಸಾಲ ಮಾಡ್ಯಾದ್ರೂ 25 ಲಕ್ಷ ಕೊಟ್ಟು ಒಂದು ಸೈಟ್ ತಗೊಳಕ ಹೊತ್ತು ಸಾಲ್ವಾತು. ಅಂತದ್ರಾಗ ಕೋಟಿಗಟ್ಲೆ ರೊಕ್ಕ ನೀರ್ಗತೆ ಸುರಿಬೇಕಾರ ಅವ್ರ ಬಾಳೆ ಏನಾಗ್ಬೇಕು? ಅವರಿಗೆ ಎಲ್ಲಿಂದ ರೊಕ್ಕ ಬರ್ತೈತಿ, ಹೆಂಗ್ ಹೊಕ್ಕೈತಿ ಅಂತ ಏನಾರ ಖಬರ ಐತೆನ ಇವ್ರಿಗೆ? ಕಾಯ್ದೆಶೀರ ಬರೇ ಜನಸೇವಾ ಅಂತ ಮಾಡ್ಕೊಂತ ಕುಂತ್ರ ಇಲೆಕ್ಷನ್ನಾಗ ಹಾಕಿದ ರೊಕ್ಕ ಹೆಂಗ್ ತೆಗಿಯೋದು? ವ್ಯಾಪಾರ ವ್ಯವಹಾರ ಅಂದ್ರ ಏನಂತ ಗೊತ್ತೈತೋ ಇಲ್ಲೋ ಈ ಮಂದಿಗೆ ಅಂತೀನಿ. ಅದಕ್ಕ ಒಂದೆರಡಾದ್ರೂ ಹಗರನ ಅವ್ಯವಹಾರ ಮಾಡೋದ್ಲೇ ಇದ್ರ ಮತ್ತೇನ್ ಕಿಸಾಮತಿ ಅಂದ್ರೆ ಎ ಗ್ರೇಟ್ ಅಚೀವ್ಮೆಂಟ್ ಮಾಡಾಕ ರಾಜಕೀಯ ಮಾಡೋದೈತಿ ಅಂತೇನಿ. ಅದಕ್ಕ ಈ ವಿಚಾರ ಓದು ಮಂದಿಗ್ಯಾರ ನಾ ಫೈನಲ್ ಆಗಿ ಒಂದ್ ಮಾತು ಹೇಳ್ತೀನಿ, ಸಮಾಜ ಬದಲಾಗೋದಿಲ್ಲ, ರಾಜಕೀಯ ಇರೋ ತನಕ ಭ್ರಷ್ಟಾಚಾರ ಇರೋದನ, ಜಗತ್ ಹಿಂಗ ಇರೋದನ. ಅದಕ್ಕ ರಾಜಕೀಯದ ಬಗ್ಗೆ, ರಾಜಕೀಯದವ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳ್ಬ್ಯಾಡ್ರಿ, ಕೆಡಿಸ್ಕೊಂಡ ನಿಮ್ಮ ಬಾಳೆ ಹಾಳು ಮಾಡ್ಕೋಬೇಡ್ರಿ. ಅದ್ರ ಬದ್ಲ ನೀವು ಬದ್ಲಾಗ್ರಿ, ನೀವು ಮೊದ್ಲು ಬದ್ಲಾಗ್ರಿ. ನಾ ಇದ್ದದ್ದು ಇದ್ದಂಗ ಬರ್ಯಾವ, ನಿಮ್ಗೆ ಸಿಟ್ಟು ಬಂದ್ರೆ ಹಿಟ್ಟು ಮುಕ್ರಿ, ಖರೆ ಅನಿಸಿರ ಬದ್ಲಾಗ್ರಿ. ನಾ ಹೇಳೋದ ಹಿಂಗ, ನಾ ಹಿಂಗ ಹೇಳವ, ನೀವಿನ್ನೂ ಹಿಂಗ ಇರಾವ್ರಿ ಏನ. ಸೊ ಈ ರೀತಿ ಕಟು ಶಬ್ದಗಳಲ್ಲಿ ಈ ತರ ಲೇಖನ ಬರೆದ್ರೆ ಇದನ್ನ ಯಾರು ಪ್ರಕಟ ಮಾಡೋದಿಲ್ಲ. ಆದ್ರೆ ವ್ಯಕ್ತಿಗತವಾಗಿ ಯಾರೋ ವಿರುದ್ಧ ನಂಗೆ ದ್ವೇಷ ಇಲ್ಲ, ಯಾವ ಪಕ್ಷಗಳ ವಿರುದ್ಧ ನಂದು ಅಭಿಪ್ರಾಯ ಇಲ್ಲ. ಆದ್ರೆ ಇಲ್ಲಿ ಏನದೆ, ನಮ್ಮ ಒಟ್ಟಾರೆಯಾಗಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಅದು ಗೆಲ್ಲಬೇಕು. ಅದರ ಗೆಲುವು ಪ್ರಾಮಾಣಿಕ ವ್ಯಕ್ತಿಗಳಲ್ಲಿ ಆಯ್ಕೆಯಾಗುವುದರಲ್ಲಿದೆ. ಅದಕ್ಕಾಗಿ ಜನ ಜಾಗೃತ ಆಗಬೇಕು, ಜನ ತಮ್ಮ ಓಟಿನ ಮಹತ್ವವನ್ನು ಅರಿತುಕೊಳ್ಬೇಕು. ಕೇವಲ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂತ ಆಮಿಷಗಳನ್ನ ಕೊಟ್ಟು ರಾಜಕಾರಣಿಗಳು ಸುಮ್ಮನೆ ಕೊಡೋದಿಲ್ಲ, ಅವರು ಅದನ್ನ ಹೊಳ್ಳಿ ಪಡೀಲಿಕ್ಕೆ ನೋಡ್ತಾರೆ. ಅದು ಎಲ್ಲಿಂದ ಪಡಿತಾರೆ ಅಂದ್ರೆ ನಮ್ಮ ಹಣದಿಂದನೇ ಅವರು ಅದನ್ನ ಮಾಡ್ಬೇಕಾಗ್ತದೆ. ಸೊ ಹೀಗಾಗಿ ಜನ ಜಾಗೃತ ಆಗ್ರಿ, ತಮ್ಮ ಓಟಿನ ಮಹತ್ವವನ್ನು ಅರಿತುಕೊಳ್ಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಈ ಕುರಿತಾಗಿ ಕಾನೂನಿನ ಅಂಶಗಳನ್ನ ನಾನು ತಿಳಿಪಡಿಸ್ತೀನಿ. ಧನ್ಯವಾದಗಳು.